ಆತ್ಮೀಯ ಶರಣ ಬಂಧುಗಳೇ, ತಮಗೆಲ್ಲರಿಗೂ ನಮಸ್ಕಾರಗಳು. ಇವತ್ತಿನ ದಿನ ಶಿವಶರಣೆ ರಾಮಗೊಂಡೆ ವೀರಮ್ಮ, ಶರಣ ದಸರಯ್ಯನ ಪತ್ನಿ, ಆ ಶರಣೆಯ ಚರಿತ್ರೆಯನ್ನು ಓದ್ತೀನಿ ಕೇಳಿ. ರಾಮಗೊಂಡೆ ವೀರಮ್ಮ ದಸರಯ್ಯನ ಸತಿಯಾಗಿ ಹಸನುಳ್ಳ ಮನವಾಗಿ ನಸುಕೋಪವಿಲ್ಲದೆ ಸಲೆಬಾಳಿ ವೀರಮ್ಮ ವಸುದೆಯೊಳು ಹೆಸರ ಪಡೆದಾಳ. ಪತಿಗೂಡಿ ಈ ಸತಿಯು ಗತಿ ತನಗೆ ಶಿವನೆಂದು ಅತಿಯಾಗಿ ಶಿವನ ನೆನೆದಾಳ, ಗುರುವಲುಮೆ ಗತಿಯೆಂದು ತನಗ ಬಗದಾಳ. ನಮ್ಮ ಶರಣರೊಳಗ ಸತಿಪತಿಗಳ ಭಕ್ ಒಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ ಅನ್ನುವಂಗ ದಸರಯ್ಯ ಶಿವನನ್ನ ನೆನಿತಾನ ಅಂತಂದ್ರ ಆಕೆಗೂ ಶಿವನೇ ಗತಿ ಅಂತ ತಿಳಿದು ರಾಮಗೊಂಡೆ ವೀರಮ್ಮ ಶಿವನನ್ನ ಅತಿಯಾಗಿ ನೆನೆದಾಳ, ಗುರುವಿನ ಒಲುಮೆಗಾಗಿ ಹಾತೊರೆದಾಳ. ಯಾಮೀರ ಮೊಗವುಳ್ಳ ಭಾಮಿನಿ ವೀರಮ್ಮ ರಾಮಗೊಂಡೆಯಲ್ಲಿ ಪತಿಗೂಡಿ ಗುರುಸೇವೆ ಕಾಮಳಿದು ನಿತ್ಯ ಮಾಡ್ಯಾಳ. ಲಿಂಗಾಯತ ಮತದಿ ವೀರಮ್ಮ ಮಾತಾಯಿ ಧೀರೆ ಶರಣೆನಿಸಿ ಬಂದಾಳ, ನಾಡಿನಲ್ಲಿ ಊರಿನ ಹೆಸರ ತಂದಾಳ. ಹರನರೂಹಿಗಳೆಂದು ಗುರುಲಿಂಗ ಜಂಗಮರ ಅರಿವಿನಲಿ ಸೇವೆಗೈದಾಳ ವೀರಮ್ಮ ಸರಿಯಾದ ವಚನ ಬರದಾಳ. ಉದಕದ ರೀತಿಯನು ಅದಕ್ಕಿರುವ ಮಹಿಮೆಯನ್ನು ಹದವರಿತು ಚಂದ ಹೇಳ್ಯಾಳ, ವಚನದಿ ಬದುಕುವ ದಾರಿ ತಿಳಿಸ್ಯಾಳ. ವಚನಗಳೇ ಹಂಗೆ ಅಲ್ರಿ, ನಾವು ಹೆಂಗೆ ಬದುಕಬೇಕು ಅನ್ನೋದನ್ನು ಹೇಳ್ಕೊಡ್ತಾವ. ಹದಿಬದೆಯು ಇವಳಂಗ ಹದುಳದಿ ಇರಬೇಕು, ಉದಕಗಳ ಬಗೆಯ ತಿಳಿಬೇಕ ಅಂದಾಗಿ ಮುದದಿಂದ ಶಿವನ ಬರಿಬೇಕ. ಶಿವನನ್ನು ಹೆಂಗೆ ಬರಿಬೇಕು? ಮುದದಿಂದ, ಪ್ರೀತಿಯಿಂದ. ಗುರುವಿನ ಪಾದಾಂಬು ಅರಿವಿಂಗೆ ತಾನೆಂದು ಹರನೆಡೆಗೆ ಪೋಪ ಮಾರ್ಗೆಂದು ಬಲು ನಂಬಿ ಗುರುಭಕ್ತಿ ಹಿರಿಮೆ ಅರಿತಾಳ. ರಾಮಗೊಂಡೆ ವೀರಮ್ಮ ಶಿವಧ್ಯಾನದೊಳಗ ಗುರುಭಕ್ತಿಯ ಮಹಿಮೆಯನ್ನು ಅರ್ತು ತನ್ನ ವಚನಗಳ ಮುಖಾಂತರ ಜಗತ್ತಿಗೆ ಹೇಳ್ಯಾಳ. ದಸರಯ್ಯನ ಸತಿಯಾಗಿ ಹಸನುಳ್ಳ ಮನವಾಗಿ ನಸುಕೋಪವಿಲ್ಲದೆ ಸಲೆಬಾಳಿ ವೀರಮ್ಮ ವಸುದೆಯೊಳು ಹೆಸರ ಪಡೆದಾಳ. ಶರಣು ಶರಣಾರ್ಥಿ. ಅಗಸ ವೃತ್ತಿಯನ್ನು ಮಾಡ್ತಾ ಜನರ ಬಟ್ಟೆಯ ಕೊಳೆಯೊಂದಿಗೆ ಮನದ ಮೈಲಿಗೆಯನ್ನು ಹಸನುಗೊಳಿಸುತ್ತಾ ಸತ್ಯಶುದ್ಧ ಕಾಯಕದಿಂದ ಶಿವನನ್ನು ನೆನೆಯುತ್ತಾ ಗುರುಭಕ್ತಿಯ ಮಾರ್ಗವನ್ನು ಕಂಡರಿದ ಶಿವಶರಣೆ ದಸರಯ್ಯನ ಸತಿ ರಾಮಗೊಂಡೆ ವೀರಮ್ಮಳ ಬದುಕಿನ ಚರಿತ್ರೆಯನ್ನು ಇಂದು ಕೇಳಿದಿರಿ. ನಾಳೆ ಇನ್ನೊಬ್ಬ ಶಿವಶರಣೆಯ ಚರಿತಾಮೃತದೊಟ್ಟಿಗೆ ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಶರಣು ಶರಣಾರ್ಥಿ. ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ವಿಷಯಾಸಕ್ತರಿಗೆ ವಿಡಿಯೋಗಳನ್ನು ಶೇರ್ ಮಾಡಿರಿ. Thank you.